ಇನ್ಮುಂದೆ ನೌಕರರು ತಮ್ಮ PF ಹಣವನ್ನ ತಮ್ಮ ಬ್ಯಾಂಕ್ಗಳಿಗೆ UPI ಮೂಲಕ ಪಡೆದುಕೊಳ್ಳಬಹುದು. ಇದಕ್ಕಾಗಿ ಹೊಸ ಮೊಬೈಲ್ ಅಪ್ಲಿಕೇಶನ್ ಅನ್ನ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊರತರ್ತಾ ಇದೆ. ಹಣ ಎಷ್ಟಿದೆ ಎಂಬ ಮಾಹಿತಿ ಜೊತೆಗೆ ಹಲವು ಸೌಲಭ್ಯವನ್ನ ಈ ಅಪ್ಲಿಕೇಶನ್ ನೀಡಲಿದೆ. ಇದರಿಂದ ನಿಮಗೂ ಕೂಡ ಈಸಿ ಆಗುತ್ತೆ. ಈ ಕುರಿತ ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ.
ಇನ್ನು ಮುಂದಿನ ದಿನಗಳಲ್ಲಿ EPF ಹಣವನ್ನ UPI ಮೂಲಕ ಹಿಂಪಡೆಯುವುದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ನೌಕರರ ಭವಿಷ್ಯ ನಿಧಿ ಸಂಘಟನೆ EPFO ಚಂದಾದಾರರು ಪ್ರಸಕ್ತ ಸಾಲಿನ ಏಪ್ರಿಲ್ನಿಂದ ಭವಿಷ್ಯ ನಿಧಿ ಅಂದ್ರೆ EPF ಅನ್ನ ತಮ್ಮ ಬ್ಯಾಂಕ್ಗಳಿಂದ UPI ಆಧಾರಿತ ಪಾವತಿ ಮೂಲಕ ಹಿಂತೆಗೆದುಕೊಳ್ಳಬಹುದು ಅಂತ ಉನ್ನತ ಮೂಲಗಳು ತಿಳಿಸಿವೆ. ಇದರಿಂದ ಎಂಟು ಕೋಟಿ ಸದಸ್ಯರಿಗೆ ಹೆಚ್ಚಿನ ಅನುಕೂಲವಾಗುತ್ತೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊಸ ಮೊಬೈಲ್ ಫೋನ್ ಅಪ್ಲಿಕೇಶನ್ ಅನ್ನ ಹೊರತರಲಿದೆ. ಇದರ ಮೂಲಕ ಸದಸ್ಯರು ತಮ್ಮ EPF ಹಣವನ್ನ ಹಿಂಪಡೆಯಬಹುದು, ಬಾಕಿ ಎಷ್ಟು ಎಂಬುದನ್ನ ತಿಳಿದುಕೊಳ್ಳಬಹುದು. ಸೇವಾ ದಕ್ಷತೆಯನ್ನ ಸುಧಾರಿಸಲು ಮತ್ತು ಸೇವೆಯಲ್ಲಿ ಇರಬಹುದಾದ ಯಾವುದೇ ತಾಂತ್ರಿಕ ನ್ಯೂನತೆಗಳನ್ನ ನಿವಾರಿಸಲು EPFO ಪ್ರಸ್ತುತ ನೂರು ನಕಲಿ ಖಾತೆಗಳನ್ನ ಬಳಸಿಕೊಂಡು ಪ್ರಯೋಗಗಳನ್ನ ನಡೆಸ್ತಾ ಇದೆ ಅಂತ ಮೂಲಗಳು ತಿಳಿಸಿವೆ. ಹೊಸ ಆಪ್ನಿಂದ ಸೇವೆ ಕ್ಷಿಪ್ರ. ಕಾರ್ಮಿಕ ಸಚಿವಾಲಯವು ಈ ವರ್ಷದ ಏಪ್ರಿಲ್ನಲ್ಲಿ ಹೊಸ ಅಪ್ಲಿಕೇಶನ್ಗೆ ದೊಡ್ಡ ಸಮಾರಂಭದಲ್ಲಿ ಚಾಲನೆ ನೀಡಲಿದೆ. ಪ್ರಸ್ತುತ EPFO ಸದಸ್ಯರು ತಮ್ಮ EPF ಹಣವನ್ನು ಪಡೆಯಲು ಹಿಂಪಡೆಯುವಿಕೆ ಕ್ಲೈಮ್ಗಳಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಯೂನಿವರ್ಸಲ್ ಅಕೌಂಟ್ ನಂಬರ್ ಅಂದ್ರೆ ಯುಎಎನ್ ಬಳಸಬೇಕಾಗತ್ತೆ. ಇಲ್ಲವೇ EPF ಖಾತೆ ವಹಿವಾಟಿಗೆ ಉಮಾಂಗ್ ಆಪ್ ಬಳಸಬೇಕಾಗತ್ತೆ. ಆದ್ರೆ ಹೊಸ ಆಪ್ ಸದಸ್ಯರಿಗೆ ಸೇವೆಯನ್ನ ಕ್ಷಿಪ್ರಗೊಳಿಸುತ್ತೆ.
ಮೂರು ದಿನಗಳಲ್ಲಿ ಹಣ ಪಡೀಬಹುದು. ಹೊಸ ಆಪ್ನಿಂದ ಅರ್ಜಿ ಸಲ್ಲಿಸಿದ ಮೂರು ದಿನಗಳಲ್ಲಿ ಹಣವನ್ನ ಇಪಿಎಫ್ನಿಂದ ಪಡೀಬಹುದು. ಎಲ್ಲವೂ ವಿದ್ಯುನ್ಮಾನ ವ್ಯವಸ್ಥೆಯಲ್ಲೇ ಇತ್ಯರ್ಥವಾಗುತ್ತೆ. ಈ ಆಟೋ ಸೆಟಲ್ಮೆಂಟ್ ಮಿತಿಯನ್ನ ಈಗಾಗಲೇ ಒಂದು ಲಕ್ಷ ರೂಪಾಯಿಗಳಿಂದ ಐದು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಹೊಸ ವ್ಯವಸ್ಥೆಯಿಂದ ಹೆಚ್ಚಿನ ಸಂಖ್ಯೆಯ ಇಪಿಎಫ್ಒ ಸದಸ್ಯರಿಗೆ ಅನಾರೋಗ್ಯ, ಶಿಕ್ಷಣ, ಮದುವೆ ಮತ್ತು ವಸತಿ ಉದ್ದೇಶಗಳಿಗಾಗಿ ಬೇಗ ಹಣವನ್ನ ಪಡೀಬಹುದು. ಇಪಿಎಫ್ಒ ಮೇಲಿನ ಹೊರೆಯನ್ನ ಕಡಿಮೆ ಮಾಡಲು ಹೊಸ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ಐದು ಕೋಟಿಗೂ ಹೆಚ್ಚು ಕ್ಲೇಮ್ಗಳನ್ನ ಇತ್ಯರ್ಥಪಡಿಸಲಾಗ್ತಾ ಇದೆ ಅಂತ ಮೂಲಗಳು ತಿಳಿಸಿವೆ. Desk bureau, Zee Kannada news.